ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಫ್ರೆಂಡ್ಸ್, ಇವತ್ತೇನಂದರೆ ತುಂಬ ಜನ ಯೂಟ್ಯೂಬರ್ಗಳಿಗೆ ಅವ್ರ YouTube ಚಾನಲ್ ಸ್ಟಾರ್ಟ್ ಮಾಡಿದಾದ್ಮೇಲೆ ಅವ್ರ ಚಾನಲ್ಗೆ ತುಂಬ ಕಡಿಮೆ ವ್ಯೂಸ್ ಬರ್ತಾ ಇರ್ತವೆ, ಆಯಿತಾ? ಎಷ್ಟು ಕಡಿಮೆ ಅಂದರೆ ಒಂದು 10, 20, 6, 7 ಈ ಥರ ವ್ಯೂಸ್ ಬರ್ತಾ ಇರ್ತವೆ, ಕಡಿಮೆ ಕಡಿಮೆ ವ್ಯೂಸ್ ಬರ್ತಾ ಇರ್ತವೆ. ಆಗ ಏನಂತಾರೆ, ಏನು ಅನ್ಕೊಂಡ್ಬಿಡ್ತಾರೆ YouTube ಚಾನಲ್ ಸ್ಟಾರ್ಟ್ ಮಾಡಿದವರು, YouTube ಲ್ಲಿ ಕಡಿಮೆ ವ್ಯೂಸ್ ಬರ್ತಾ ಇದೆ, ಎಷ್ಟೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ವ್ಯೂಸ್ ಬರ್ತಾ ಇಲ್ಲ ಚೆನ್ನಾಗಿ, ಇನ್ನೇನು ಮಾಡೋಣ, YouTube ನ ಇಲ್ಲಿಗೆ ಡ್ರಾಪ್ ಮಾಡಿಬಿಡೋಣ, ಇನ್ಮೇಲೆ ವೀಡಿಯೋ ಮಾಡೋದು ಬೇಡ ಅಂತ ಅನ್ಕೊತಾರೆ. ಸೊ ಇಲ್ಲಿ ನೀವು ಮಾಡೋ ತಪ್ಪಿಂದ ಅಲ್ಲಿ ನಿಮಗೆ ವ್ಯೂಸ್ ಬರ್ತಾ ಇರಲ್ಲ. ಅದನ್ನು ಯಾವ ರೀತಿ ಸರಿ ಮಾಡ್ಕೊಳೋದು ಅಂತ ಈ ಒಂದು ವಿಡಿಯೋದಲ್ಲಿ ಫುಲ್ಲಾಗಿ ಹೇಳ್ತೀನಿ. ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ, ಇಲ್ಲಿ ನಿಮಗೆ ಮೊದಲನೇದಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳೋಕೆ ಹೊರಟಿರೋದು ಏನಂದರೆ, ವ್ಯೂಸ್ನ ಯಾವ ರೀತಿ ಎಂಕರೇಜ್ ಮಾಡೋವಂಥದ್ದು ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಸೊ ಯಾರ್ಯಾರೆಲ್ಲ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಡಿ. ನಾನು ಹಾಕೋ ಎಲ್ಲ ವೀಡಿಯೋನು ನೋಟಿಫಿಕೇಷನ್ ಮೂಲಕ ನಿಮಗೆ ಬೇಗನೆ ತಲುಪುತ್ತೆ. ಸೊ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ನೀವೇನು ಮಾಡ್ಬೇಕಂದ್ರೆ, ನಿಮ್ಮ ಒಂದು YouTube ಚಾನಲಲ್ಲಿ CTR ಅಂತ ಇರುತ್ತೆ, ಆಯಿತಾ? CTR ಅಂದರೆ ಇಲ್ಲಿ ಮೊದಲನೇದಾಗಿ ನಿಮ್ಗೆ ಹೇಳ್ಬಿಡ್ತೀನಿ. ಈಗ TV ಚಾನಲ್ಗಳಿಗೆಲ್ಲ ಬೇರೆ ಥರ ಇರುತ್ತೆ, ಆಯಿತಾ? ಯಾವ ರೀತಿ ಅನ್ನೋದಾದರೆ ಅಲ್ಲಿ TRP ಅಂತ ಇರುತ್ತೆ, ಟೆಲಿವಿಷನ್ ರೇಟಿಂಗ್ ಪಾಯಿಂಟ್ ಅಂತ, ಆಯಿತಾ? ಇಲ್ಲಿ YouTube ನಲ್ಲಿ ಅದೇ ರೀತಿ ಇರ್ತತೆ, ಆದರೆ ಯೂಟ್ಯೂಬರ್ಸ್ಗಳು ಅದನ್ನು CTR ಅಂತ ಕರೀತಾರೆ. CTR ಅಂದರೆ ಏನಂದರೆ ಅಲ್ಲಿ click-through rate ಅಂತ, ಆಯಿತಾ? ಈ ಒಂದು ಏನು CTR ಇದೆ, ಇದು ನಿಮ್ಮ ಚಾನಲಲ್ಲಿ ಆಟೋಮೆಟಿಕ್ ಡೌನ್ ಆಗಿಬಿಟ್ರೆ ಏನಾಗುತ್ತೆ, ನಿಮ್ಮ ಒಂದು ಚಾನಲ್ಗೆ ಬರಬೇಕಾಗಿರೋ ವ್ಯೂಸು ಬರೋದಿಲ್ಲ, ಆಯಿತಾ? ಈ ಡೌನ್ ಆದರೆ ಹೆಂಗೆ ಕಂಡುಹಿಡಿಯೋದು, ಅದು ನನ್ನ ಚಾನಲಲ್ಲಿ CTR down ಆಗಿದೆ ಅಂತ, YouTube ಲ್ಲಿ ವ್ಯೂಸ್ ಎಂಕರೇಜ್ ಮಾಡ್ಕೊಳೋದು ಹೆಂಗೆ ಅಂತ ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಹೋಗ್ಬಿಟ್ಟು ನಿಂದೆ YouTube ವ್ಯೂಸ್ ಚೆನ್ನಾಗಿ ಬರ್ತಿಲ್ಲ ಅಂತ ಕಮೆಂಟ್ ಮಾಡೋದಕ್ಕಂತೂ ದಯವಿಟ್ಟು ಹೋಗ್ಬೇಡಿ.
ಚೆನ್ನಾಗಿ ಹೇಳಿದ್ರಿ.
ಯಾಕಂದರೆ ಸೊ ನಾನು ಕ್ರಿಯೇಟ್ ಮಾಡೋದು ಒಂದೇ ತಮ್ನೆಲ್, ಆಯಿತಾ? ಸೊ ಹಂಗಾಗಿ ಇದ್ರ ಬಗ್ಗೆ ಕೂಡ ಹೇಳ್ಕೊಡ್ತೀನಿ ನಿಮಗೆ, ಏನಕ್ಕೆ ಏನು ಅಂತ ಎಲ್ಲನೂ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನೀವು ಏನು ಮಾಡ್ಬೇಕಂದ್ರೆ, ಸ್ಕ್ರೀನ್ ಮೇಲೆ ಹಾಕ್ತಿದ್ದೀನಿ ನೋಡಿ. ಮೊದಲನೇದಾಗಿ ನೀವು ನಿಮ್ಮ ಒಂದು YouTube ಸ್ಟುಡಿಯೋ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ YouTube ಸ್ಟುಡಿಯೋ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಸೊ ನೀವು ಇದುವರೆಗೂ ಏನೇನು ಅಪ್ಲೋಡ್ ಮಾಡಿದೋ ಎಲ್ಲನೂ YouTube ಸ್ಟುಡಿಯೋ ಆ್ಯಪಲ್ಲಿ ಇರ್ತದೆ ವೀಡಿಯೋಸು. ಸೊ ಅಲ್ಲಿ ನೀವೇನು ಮಾಡೋದಾದರೆ, ಇವಾಗ ನಿಮ್ಮದು ಒಂದು ಯಾವುದಾದ್ರೂ ವೀಡಿಯೋ, ಆಯಿತಾ, ವ್ಯೂಸು ಕಡಿಮೆ ವ್ಯೂಸ್ ಬಂದಿರೋ ವೀಡಿಯೋ, ಆಯಿತಾ, ಆ ವೀಡಿಯೋನ ಓಪನ್ ಮಾಡಬೇಕಾಗುತ್ತೆ. ಅಲ್ಲಿ ನನಗೆ ಇವಾಗ ಒಂದು ವ್ಯೂಸು ಅಲ್ಲಿ ಅಂದರೆ ವ್ಯೂಸ್ ನನಗೆ ಕಮ್ಮಿ ಬಂದೈತೆ ಒಂದು ವೀಡಿಯೋಗೆ, ಅದನ್ನು ನಾನು ಓಪನ್ ಮಾಡ್ಕೊತೀನಿ. ಇವಾಗ ಆ ಒಂದು ವೀಡಿಯೋನ ಓಪನ್ ಮಾಡಿದಾದಮೇಲೆ ಇಲ್ಲಿ ನಿಮಗೆ ಈ ರೀತಿ ಒಂದು ಎಂಟರ್ ಪೇಜ್ ಕಾಣುವಂಥದ್ದು. ಸೊ ಇಲ್ಲಿ ನಿಮಗೆ ನೋಡ್ತಿರ್ಬೋದು ಓವರ್ ವ್ಯೂ, ರೀಚ್, ಮತ್ತು ಇಲ್ಲಿ ಎಂಗೇಜ್ಮೆಂಟು, ಈ ಥರ ಎಲ್ಲ ಆಡಿಯನ್ಸು ಈ ಥರ ಎಲ್ಲ ಇರುತ್ತೆ, ಆಯಿತಾ? ಸೊ ಇಲ್ಲಿ ನೀವೇನು ಮಾಡೋದಾದರೆ ಇಲ್ಲಿ ನೋಡ್ತಿರ್ಬೋದು, ಈ ವಿಡಿಯೋಗೆ ನನಗೆ ವ್ಯೂಸ್ ಬಂದು 162 ವ್ಯೂಸ್ ಬಂದಿದೆ, ಆಯಿತಾ? ಇಲ್ಲಿ ನೋಡ್ತಾ ಇರ್ಬೋದು. ನೆಕ್ಸ್ಟು ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ, ಇಲ್ಲಿ ರೀಚ್ ಅಂತ ಕಾಣಿಸುತ್ತಲ್ಲ, ರೀಚ್ ಮೇಲೆ ಕ್ಲಿಕ್ನ ಮಾಡಿ, ಆಯಿತಾ? ಇಲ್ಲಿ ನೀವು ರೀಚ್ನ ಮೇಲೆ ಕ್ಲಿಕ್ನ ಮಾಡ್ತಿದ್ದಂಗೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲೇ ನಿಮಗೆ ಕಾಣಿಸುತ್ತೆ click-through rate ಅಂತ ಆಯಿತಾ. click-through rate ಅಂತ ಇದು CTR ಆಯಿತಾ. YouTube ನ CTR ಎಲ್ಲರ ಚಾನಲಲ್ಲೂ ಇರುತ್ತೆ. ಯಾರೆಲ್ಲ YouTube ಚಾನಲ್ನ ಕ್ರಿಯೇಟ್ ಮಾಡಿರ್ತಾರೋ ಅವರಿಗೆ ಇಲ್ಲಿ ನೋಡ್ತಿರಬೋದು 1.1 YouTube CTR ಇದೆ ಈ ಒಂದು ವೀಡಿಯೋಗೆ ಆಯಿತಾ. ಅಂದರೆ YouTube CTR ಎಷ್ಟು ಇರಬೇಕು ಇಲ್ಲಿ ವ್ಯೂಸ್ ಜಾಸ್ತಿ ಮಾಡೋದಕ್ಕಂತ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಇಲ್ಲಿ ಏನು ಮಾಡಬೇಕು ಅಂದರೆ ನೆಕ್ಸ್ಟು ಅದನ್ನ ಹಿಂಗೆ ಸ್ಕ್ರೋಲ್ ಮಾಡಿ ಈ ಕಡೆ ಸೈಡಿಗೆ ಸ್ಲೈಡ್ ಮಾಡಿ. ಆಮೇಲೆ ಇಲ್ಲಿ ನೆಕ್ಸ್ಟ್ ನಿಮ್ಗೆ ನೋಡ್ತಾ ಇರ್ಬೋದು ಇಲ್ಲಿ ವ್ಯೂಸ್ ಕೂಡ ಕಡಿಮೆ ಬಂದಿದೆ. ಇಲ್ಲಿ ಅದನ್ನ ಸ್ಲೈಡ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ನೋಡ್ತಿರ್ಬೋದು ಇದು ಎಷ್ಟು ಜನಕ್ಕೆ ರೀಚ್ ಆಗೈತೆ ಅಂತ ತೋರಿಸ್ತಾ ಇದೆ. ಇಂಪ್ರೆಷನ್ಸ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ 10,900 ಚಿಲ್ಡ್ರ ಆಯಿತಾ. ಒಂದು 10,000 ಅನ್ಕೊಳ್ಳೋಣ, 10,000 ಜನಕ್ಕೆ ಇದು ರೀಚ್ ಆಗೈತೆ ವಿಡಿಯೋ. 10,000 ಜನಕ್ಕೆ, ಕಡಿಮೆ ಅಲ್ಲ ಹೇಳ್ತಿದ್ದೀನಿ ಕೇಳಿ, 10,000 ಜನಕ್ಕೆ ಈ ಒಂದು ವಿಡಿಯೋ ರೀಚ್ ಆಗೈತೆ ಹೆಂಗೋ ಆಯಿತಾ. ಈ ಥರ ಹಿಂಗೆ ಸ್ಕ್ರೋಲ್ ಮಾಡ್ಬೇಕಾದ್ರೆ ಅಲ್ಲಿ ಕೆಳಗಡೆ ಎಲ್ಲ ಬರ್ತಾವಲ್ಲ ಆ ರೀತಿ ಆಗಿರ್ಬೋದು. ನೆಕ್ಸ್ಟು ವಿಡಿಯೋ ಆದ ತಕ್ಷಣ ಇನ್ನೊಂದು ವಿಡಿಯೋ ಸಜೆಸ್ಟ್ ಮಾಡುತ್ತಲ್ಲ YouTube, ಆ ಥರ ಆಗಿರ್ಬೋದು. ಹೆಂಗೋ ಸರ್ಚ್ ಮಾಡಿರೋದ್ರಿಂದ ಆಗಿರ್ಬೋದು, ಎಲ್ಲ ಒಂದು ಕಡೆ ಆಡಿಯನ್ಸ್ಗಳಿಗೆ ನನ್ನ ವಿಡಿಯೋ ತೋರಿಸಿದೆ YouTube. ಆದರೆ ಅಲ್ಲಿ ಅಷ್ಟೊಂದು ಜನ ವ್ಯೂಸು ಅದನ್ನ ಓಪನ್ ಮಾಡಿ ನೋಡಿಲ್ಲ ವಿಡಿಯೋನ. ಸೊ ಇಷ್ಟು ಜನ 10,000 ಜನಕ್ಕೆ ತೋರಿಸಿದ್ರು ಕೂಡ ಅಷ್ಟು ಜನ ಅದನ್ನ ಓಪನ್ ಮಾಡಿ ನೋಡಿಲ್ಲ. ಹಂಗಾಗಿ ಇಲ್ಲಿ ನಮಗೆ ನನ್ನ ಚಾನಲ್ ಈ ಒಂದು ವಿಡಿಯೋಗೆ CTR ಕಡಿಮೆ ಇದೆ ಆಯಿತಾ, 1.1. ಇದನ್ನು ಜನ ಜಾಸ್ತಿ ನೋಡೋ ಥರ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ CTR ಎಷ್ಟಿರ್ಬೇಕಂತ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಿಮಗೆ ಇಲ್ಲಿ CTR ನಿಮಗೆ 10 ಇರಬೇಕು, ಮಿನಿಮಮ್ ಅಂದರೂ 10 ಇರಬೇಕು, ಮ್ಯಾಕ್ಸಿಮಮ್ 10 ಇರ್ಬೇಕು ನಿಮಗೆ ಆಯಿತಾ. 10% ಅಂತೂ ಇರಲೇಬೇಕು ಇಲ್ಲಿ CTR. ಹಂಗಾದ್ರೆ ನಿಮ್ಮ ಒಂದು ಚಾನಲಿಗೆ ವ್ಯೂಸ್ ಏನಿದೆ ಸಖತ್ ಬರ್ತದೆ ಅಂದ್ಕೊಳ್ಳಿ. ಆ ವೀಡಿಯೋಗೆ ನೀವು ಹಾಕಿರೋಂಥ ವೀಡಿಯೋಗೆ ನಿಮ್ಗೆ ಏನು ಬರಬೇಕಾಗಿತ್ತು ಆ ವ್ಯೂಸು, ನೀವೇನು ಅಂದ್ಕೊಂಡಿರ್ತೀರ ನಂಗೆ ಇಷ್ಟು ವ್ಯೂಸ್ ಬೇಕು, ಇಷ್ಟು ವ್ಯೂಸ್ ಬರುತ್ತೆ ಅಂತ, ಆ ವೀಡಿಯೋಗೆ ಆ ವ್ಯೂಸು ಸಖತ್ತಾಗಿ ಬರುತ್ತೆ. ಅದು 10% ಅಂತೂ ಇರಲೇಬೇಕು. ಸೊ ನಿಮಗೆ ಇಲ್ಲಿ 4, 5, 5 ಕಡಿಮೆ ಅಂದರೆ ನಿಮಗೆ 5 ಆದರೂ ಇರಬೇಕು. ಅಲ್ಲಿ 5 ವ್ಯೂ ಇದು ಇತ್ತು ಅನ್ಕೋ, CTR ಇತ್ತು ಅನ್ಕೋ, ಆವಾಗಲೂ ಕೂಡ ನಿಮಗೆ ವ್ಯೂಸು ಒಂದು ಅವರೇಜಲ್ಲಿ ಬರ್ತಾ ಇರುತ್ತೆ. ಅದು ಬಿಟ್ಟು ಈ ಥರ 1, 2, 3 ಈ ಥರ ಎಲ್ಲ CTR ಕಡಿಮೆ ಇತ್ತು ಅಂದರೆ ನಿಮಗೆ ವ್ಯೂಸ್ ಅಷ್ಟೊಂದು ಕ್ಲಿಯರಾಗಿ ಬರೋಲ್ಲ. ನೆಕ್ಸ್ಟ್ ಇವಾಗ ನೀವು ಏನು ಮಾಡಬೇಕು ಈ ಒಂದು CTRನ ಜಾಸ್ತಿ ಮಾಡ್ಕೊಳೋದಕ್ಕೆ ಆಯಿತಾ, ನೀವೇನು ಮಾಡ್ಬೇಕಂದ್ರೆ ಇಲ್ಲಿ ನೀವೇನು ಮಾಡಬೇಕು ಅಂದರೆ ನೆಕ್ಸ್ಟು ನಿಮ್ಮ ಒಂದು ತಮ್ನೇಲ್ ಏನಿರುತ್ತೋ ನೀವು ಹಾಕಿರುವಂಥ ತಮ್ನೇಲ್ನ ಆಟೋಮೆಟಿಕ್ಕು ಚೇಂಜ್ ಮಾಡಿ, ಅಂದರೆ ಅಟ್ರಾಕ್ಟಿವ್ ಆಗಿ ಮಾಡಬೇಕು. ಅಂದರೆ ಜನ ನೋಡಿದ ತಕ್ಷಣ ಓ ಏನು ಮೆಸೇಜ್ ಇದೆ ಅದನ್ನ ನೋಡ್ಬೇಕು ಅನಿಸ್ಬೇಕು. ಆ ರೀತಿ ನೀವು ಅಟ್ರಾಕ್ಟಿವ್ ಆಗಿ ತಮ್ನೇಲ್ನ ಚೇಂಜ್ ಮಾಡ್ಕೊಬೇಕು ಆಯಿತಾ. ಈ ಒಂದು ನೀವು ಇಮಿಡಿಯೇಟು ನಿಮಗೆ ಈ ಒಂದು CTR ಕಮ್ಮಿ ಆಯಿತಾ ನಿಮ್ಮ ಚಾನಲಲ್ಲಿ, ಈಗ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಆ ಒಂದು ಆ್ಯಪ್ನ ಓಪನ್ ಮಾಡಿಕೊಂಡು ಅಲ್ಲಿ ನೀವೇನು ಮಾಡಬೇಕು ಅಂದರೆ ಆ ವಿಡಿಯೋ ಏನು ಕ್ಯಾಟಗರಿ ಮೇಲೆ ಇರುತ್ತಲ್ಲ ನೀವು ಮಾಡಿರೋಂಥ ವಿಡಿಯೋ, ಅದಕ್ಕೆ ಸೂಟ್ ಆಗುವಂಥ 4-5 ರೀತಿ ತಮ್ನೇಲ್ನ ನೀವು ಆಲ್ರೆಡಿ ಯೋಚನೆ ಮಾಡಿ ಇಟ್ಕೊಳ್ಳಿ ಆಯಿತಾ. ಈಗ ಹಾಕಿರೋ ತಮ್ನೇಲು ಓಡ್ತಾ ಇಲ್ಲ, ನೆಕ್ಸ್ಟ್ ಚೇಂಜ್ ಮಾಡಿ ತಮ್ನೇಲ್ನ. ಹಂಗಾಗಿ ಚೇಂಜ್ ಮಾಡಿದ್ರಾಗಿಂದ ಕ್ಲಿಕ್ ಮಾಡ್ತಾರೆ ಜನ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ CTR ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಥರ CTR ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೋ ಹಂಗಾಗಿ ವ್ಯೂಸ್ ಚೆನ್ನಾಗೇ ಬರುತ್ತೆ ಆಯಿತಾ. ಕಸ್ಟಮೈಸೇಷನ್ ಅಂತ ಒಂದು ಆಪ್ಷನ್ ಇರುತ್ತೆ, 3-3 ತಮ್ನೇಲ್ ಹಾಕ್ಬೋದು YouTube ಲ್ಲಿ. ಸೊ ಅಂದರೆ ಟೈಮ್ ಕೊಡೋರು ಹಾಕಿ ಮೂರು ಮೂರು ತಮ್ನೇಲು ಅಪ್ಲೋಡ್ ಮಾಡ್ತಾರೆ. ನಾನು ಕೂಡ ನನ್ನ ಒಂದು YouTube ಚಾನಲ್ಲಿ ಮೂರು ಮೂರು ತಮ್ನೇಲ್ ಹಾಕಿ ಅಪ್ಲೋಡ್ ಮಾಡಿದ್ದೀನಿ YouTube ಲ್ಲಿ. ಆದರೆ ಅದಕ್ಕೂ ಸ್ವಲ್ಪ ಏನೋ ಕಡಿಮೆ ರೀಚ್ ಸಿಗ್ತಾಯಿದೆ ಅಂದರೆ ಅಲ್ಲಿ ತಮ್ನೇಲ್ ಪ್ರಾಬ್ಲಮ್ ಇರುತ್ತೆ ನಮಗೆ. YouTube CTR ಜಾಸ್ತಿ ಮಾಡ್ಕೊಬೇಕಂದ್ರೆ ನೀವು ನಿಮ್ಮ ಒಂದು ತಮ್ನೇಲ್ನ ಎಂಕರೇಜ್ ಮಾಡಬೇಕು. ಅಂದರೆ ಇನ್ನೂ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಮಾಡೋದು ಡಿಸೈನ್ ಮಾಡಬೇಕು ತಮ್ನೇಲ್ನ. ನೋಡೋರಿಗೆ ನಿಮಗೆ ಮಾತ್ರ ಇಷ್ಟ ಆದರೆ ಸಾಕಾಗಲ್ಲ, ಇನ್ನೂ ಒಂದು 4 ಜನಕ್ಕೆ ಇಷ್ಟ ಆಗೋ ಥರ ಇರಬೇಕು ತಮ್ನೇಲ್ನ, ಆಯಿತಾ? ಇದರಿಂದ ನೀವು ನಿಮ್ಮ ಒಂದು YouTube ವ್ಯೂಸ್ನ ಜಾಸ್ತಿ ಮಾಡ್ಬೋದು. ಇದು YouTube CTR ಬಗ್ಗೆ ಇಷ್ಟೆಲ್ಲ ಕಂಪ್ಲೀಟಾಗಿ ವೀಡಿಯೋ ಆಯಿತು. ಮುಂದೆ ಏನಾದರೂ ನಿಮಗೆ ಬೇರೆ ಥರ ವೀಡಿಯೋಗಳು ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾವಾಗಲೂ ನನ್ನೊಂದು ಕಮೆಂಟ್ ಬಾಕ್ಸ್ ಯಾವಾಗಲೂ ಓಪನ್ ಆಗಿರುತ್ತೆ. ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆದಷ್ಟು ಬೇಗ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.